ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ ನಿಶ್ಚಿತಾ ಪ್ರವೀಣ್ Kannada vlogsಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ಈ ವಿಡಿಯೋನ ನೋಡ್ತಾ ಇದ್ದೀರೋ, ದಯವಿಟ್ಟು ಹೋಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, Mangala gowri vrata ಯಾರು ಮಾಡ್ಬೋದು ಮತ್ತು ಹೇಗೆ ಮಾಡ್ಬೋದು ಅಂತ ತಿಳಿಸ್ಕೊಡೋಣ ಅಂತ ಹೇಳಿ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Mangala gowri ವ್ರತನ ಪ್ರತಿಯೊಬ್ಬ ಹೆಣ್ಣು ಮಗಳು ಅಂದರೆ ಕನ್ಯೆ ಆಗಿರ್ಬೋದು ಅಥವಾ ಮುತ್ತೈದೆ ಆಗಿರ್ಬೋದು, ಈ ವ್ರತನ ಮಾಡಬಹುದು. ಈ Mangala gowri ಪೂಜೆನ ನಾವು ಶ್ರಾವಣ ಮಾಸದಲ್ಲಿ ಬರುವಂತಹ ಪ್ರತಿ ಮಂಗಳವಾರನೂ ಮಾಡುವಂತಹ ಪೂಜೆಯಾಗಿದೆ ಇದು. ಶ್ರಾವಣ ಮಾಸದಲ್ಲಿ ಕೆಲವೊಮ್ಮೆ ಐದು ಮಂಗಳವಾರ ಬರುತ್ತೆ, ಕೆಲವೊಮ್ಮೆ ನಾಲ್ಕು ಮಂಗಳವಾರ ವಾರಗಳು ಬರುವ ಬರುವಂಥದ್ದು. ಪ್ರ ಈ ಶ್ರಾವಣ ಮಾಸದಲ್ಲಿ ಎಷ್ಟು ಮಂಗಳವಾರ ಬರುತ್ತೋ ಅಷ್ಟು ಮಂಗಳವಾರನ ನಾವು ಪೂಜೆ ಮಾಡೋ ಮಾಡುವಂಥದ್ದು. ಈ ಪೂಜೆನ ಗಂಡನ ಆಯಸ್ಸಿನ ಅಭಿವೃದ್ಧಿಗೆ ಮತ್ತು ಮನೆಯಲ್ಲಿ ಧನಧಾನ್ಯ ಸಂಪತ್ತು ವೃದ್ಧಿಯಾಗುತ್ತೆ ಅನ್ನೋ ನಂಬಿಕೆಗೆ ಪೂಜೆನ ಮಾಡ್ತಾರೆ. ಈ ಪೂಜೆನ ಮಾಡೋದಾದರೆ ಮಡಿಯಿಂದನೇ ಮಾಡಬೇಕು. ಈ ಪೂಜೆಗೆ ಮಾಡ್ಕೊಳ್ಳುವಂತಹ ತಯಾರಿ ಕೂಡ ನಾವು ಮಡಿಯಲ್ಲೇ ಮಾಡ್ಕೋಬೇಕು. ಅದು ಒಂದು ದಿನದ ಹಿಂದೆ ಆಗಿರ್ಬೋದು ಅಥವಾ ಅವತ್ತೇ ಆಗಿರ್ಬೋದು, ಪ್ರತಿಯೊಂದು ಮಡಿಯಿಂದನೇ ಮಾಡೋವಂಥದ್ದು. ಹಿಂದಿನ ದಿನ ಮಾಡೋ ಅಂಥ ಮಾಡೋದೇ ಆದರೆ ಅದಕ್ಕೆ ನಾವು ಕಂಕಣ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಕಳಶಕ್ಕೆ ರೆಡಿ ಮಾಡ್ಕೊಳ್ಳೋದಕ್ಕೆ ಕಾಯಿ, ಆಮೇಲೆ ವೀಳ್ಯದೆಲೆ, ಹೂವು, ಚೊಂಬು, ಎರಡು ದೀಪ, ಹಣ್ಣು, ಹಂಪಲು ಎಲ್ಲನೂ ರೆಡಿ ಮಾಡಿಕೊಂಡು ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು ನಮಗೆ. ಆಮೇಲೆ ಸುಲಭವಾಗಿ ಎಲ್ಲನೂ ರೆಡಿ ಮಾಡ್ಕೋಬೋದು. ಈ ಪೂಜೆಯನ್ನು ಮಾಡೋರು ಉಪವಾಸ ಇದ್ದು ಮಾಡಬೇಕು, ಅಂದರೆ ಒಪ್ಪತ್ತಿದ್ದು ಮಾಡಬೇಕು. ಮಲಗೋ ಟೈಮಲ್ಲಿ ಬೇಕಾದರೆ ಊಟ ಮಾಡಿ ಮಾಡಬಹುದು. ಸ್ವಲ್ಪ ಕಟ್ಟುನಿಟ್ಟಾಗಿ ಮಾಡಿದ್ರೆ ಒಳ್ಳೆಯದು. ಗರ್ಭಿಣಿಯರು ಮತ್ತು ಮಗುಗೆ ಹಾಲು ಕುಡಿಸುವಂಥ ಹೆಣ್ಮಕ್ಳು ಉಪವಾಸ ಇಲ್ಲದೆ ಮಾಡಿದ್ರೂ ನಡೆಯುತ್ತೆ. ಈ ಪೂಜೆ ಮಾಡೋದಕ್ಕೂ ಮುಂಚೆ ಒಂದಷ್ಟು ತಯಾರಿಗಳನ್ನು ಮಾಡ್ಕೊಳ್ಳೋದು ಒಳ್ಳೆಯದು. ಒಂದು ತಟ್ಟೆನಲ್ಲಿ ಹದಿನಾರು ಬೆಟ್ಟಡಿಕೆ, ಹದಿನಾರು ವೀಳ್ಯದೆಲೆ ಮತ್ತು ಗೆಜ್ಜೆ ವಸ್ತ್ರ, ಬಳೆನ ಒಂದು ತಟ್ಟೆನಲ್ಲಿ ತೆಗೆದಿಟ್ಕೊಳ್ಳಿ. ಅದಾದ ನಂತರ ದೇವಿಗೆ ಅಂದರೆ ಮಂಗಳಗೌರಿಗೆ ಉಡಿಯನ್ನು ತೆಗೆದಿಟ್ಕೊಳ್ಳಿ, ಅಂದರೆ ಮಡ್ಲಕ್ಕಿಯನ್ನು ರೆಡಿ ಮಾಡಿ ದೇವಿಯ ಮುಂದೆ ಇಡೋದಕ್ಕೆ ಅದನ್ನು ಕೂಡ ರೆಡಿ ಮಾಡಿಟ್ಕೊಳ್ಳಿ. ಕಳಶ ಸ್ಥಾಪನೆಗೆ ಒಂದು ಪೀಠವನ್ನು ರೆಡಿ ಮಾಡಿ ಆ ಪೀಠದ ಮೇಲೆ ಅಷ್ಟದಳ ರಂಗೋಲಿಯನ್ನು ಹಾಕುವಂಥದ್ದು. ಅದನ್ನು ಹಾಕಿದ ಮೇಲೆ ನೀವು ಕೊಡ ಕೊಡನಾದರೂ ಇಟ್ಟು ಪೂಜೆ ಮಾಡ್ಬೋದು ಅಥವಾ ಚೊಂಬಿದ್ರೆ ಚೊಂಬನಾದರೂ ಇಟ್ಟು ಪೂಜೆ ಮಾಡ್ಬೋದು. ಆ ಚೊಂಬಿಗೆ ಆ ಮಂಗಳಗೌರಿಯ ಮುಖವನ್ನೇ ಇಡಬೇಕು.
ಹೊಳೆ ಬಾವಿ ಇದ್ದಂಥವರು ಗಂಗೆ ಪೂಜೆಯನ್ನು ಮಾಡಿ ಆ ಕಳಶದ ಚೊಂಬಿಗೆ ನೀರನ್ನು ತುಂಬ್ಕೊಂಡು ಬಂದು ಅದಕ್ಕೆ ಸ್ವಲ್ಪ ಏನು ಅರಿಶಿನ, ಕುಂಕುಮ, ಹೂವು, ಒಂದು ಕಾಯಿನನ್ನು ಹಾಕಿ ಆ ಚೊಂಬಿನ ಮೇಲೆ ಕೈಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅದಾದ ನಂತರ ವೀಳ್ಯದೆಲೆ ಇದ್ದರೆ ವೀಳ್ಯದೆಲೆ, ಇಲ್ಲ ಅಂದರೆ ಮಾವಿನ ಎಲೆ ಕೂಡ ತುಂಬಾ ಶ್ರೇಷ್ಠ. ಮಾವಿನ ಎಲೆನ ಇಟ್ಟು ಅದಕ್ಕೆ ಅದಕ್ಕೆ ತೆಂಗಿನಕಾಯಿಯನ್ನು ಇಟ್ಟು ಮಂಗಳಗೌರಿಯನ್ನು ಇಡುವಂಥದ್ದು, Mangala gowri ಮುಖವನ್ನು ಇಡುವಂಥದ್ದು. Mangala gowri ಮುಖ ಇಲ್ಲ ಅಂತ ಅಂದರೆ ನಿಮಗೆ ತೆಂಗಿನಕಾಯಿಗೆ ಅಲಂಕಾರ ಮಾಡೋದೇನಾದರೂ ಗೊತ್ತಿದ್ದರೆ ಅದನ್ನಾದರೂ ಮಾಡ್ಬೋದು. ಈ ಮಂಗಳಗೌರಿ ವ್ರತನ ಮಾಡುವಂಥ ಹೆಣ್ಮಕ್ಳು ಒಂದು ಸೀರೆಯನ್ನು ಉಟ್ಟು, ಕೈಗೆ ಬಳೆಯನ್ನು ತೊಟ್ಟು ಮತ್ತು ಮುಡಿಗೆ ಹೂವನ್ನು ಮುಟ್ಟರೆ ಒಳ್ಳೆಯದು. ಈ ಗೌರಿಯ ಮೂರ್ತಿ ಇದ್ದಂಥವರು ಗೌರಿಯ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡಬಹುದು. ಇಲ್ಲದೆ ಇರುವಂಥವರು ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ, ಈ ಥರ ನಾವು ಗೌರಿಯನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಅರಿಶಿನ, ತುಪ್ಪ ಮತ್ತು ಸ್ವಲ್ಪ ಗಂಧದ ಪುಡಿ, ಗಂಗಾಜಲ ಇದ್ದರೆ ಗಂಗಾಜಲ, ಇಲ್ಲ ಅಂದರೆ ಮನೆಯಲ್ಲಿ ಹಾಲು ಇದ್ದೇ ಇರುತ್ತೆ, ಹಾಲನ್ನು ಹಾಕಿ ಈ ಥರ ರೆಡಿ ಮಾಡಿಕೊಂಡು ಅದನ್ನು ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು. ಈಗ ಕಳಶ ರೆಡಿಯಾಗಿದೆ. ಅದಾದಮೇಲೆ ಗೌರಿ ರೆಡಿಯಾಗಿದೆ ಪೂಜೆ ಮಾಡೋದಕ್ಕೆ. ಈ ಪೂಜೆ ಮಾಡೋದಕ್ಕೂ ಮೊದಲು ವಿಘ್ನೇಶ್ವರನ ಪೂಜೆಯನ್ನು ಮಾಡಬೇಕು. ಆ ವಿಘ್ನೇಶ್ವರನ ಪೂಜೆ ಯಾವುದೇ ಈ ಪೂಜೆಗೆ ವಿಘ್ನ ಬರದಂತೆ ಕಾಪಾಡಪ್ಪ ಅಂತ ಹೇಳಿ ಸಂಕಲ್ಪ ಮಾಡ್ಕೊಳ್ಳೋ ಅಂಥದ್ದು. ಗಣೇಶನ ಮೂರ್ತಿ ಇದ್ದರೆ ಆಯಿತು, ಇಲ್ಲ ಅಂತಂದರೆ ಈ ಸಗಣಿ ಸಿಗುತ್ತೆ, ಸಗಣಿಯಲ್ಲಿ ವಿಘ್ನೇಶ್ವರನ ಮಾಡ್ಕೊಳ್ಳೋ ಅಂಥದ್ದು. ಸಗಣಿ ಕೂಡ ಸಿಗದೇ ಇರೋರು ಅದನ್ನು ಕೂಡ ನಾವು ಅರಶಿನದಲ್ಲೇ ಮಾಡ್ಕೋಬೋದು. ಅಂದರೆ ಅರಶಿನದ ಪುಡಿಯಲ್ಲಿ ನಾವು ಅದನ್ನು ಮಾಡಿಕೊಂಡು ಪೂಜೆ ಮಾಡುವಂಥದ್ದು. ಸ್ವಲ್ಪ ಪ್ರಾರ್ಥನೆ ಮಾಡಿಕೊಂಡು ಆ ನಂತರ ಈ ಮಂಗಳಗೌರಿಯನ್ನು ಪೂಜೆಯನ್ನು ಶುರು ಮಾಡ್ಬೋದು. ಈ ಮಂಗಳಗೌರಿ ಪೂಜೆಗೆ ಒಂದು ತಟ್ಟೆಯಲ್ಲಿ ಒಂದಷ್ಟು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹಣ್ಣನ್ನು ಹಣ್ಣುಗಳನ್ನು ತೊಗೊಂಡು ಬಂದು ಒಂದು ತಟ್ಟೆಯಲ್ಲಿ ಇಡುವಂಥದ್ದು ಬಹಳಷ್ಟು ಒಳ್ಳೆಯದು ನಮಗೆ. ನಾವು ಏನು ಕಳಶವನ್ನು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಕಳಶಕ್ಕೆ ಒಂದು ತಾಳಿಯನ್ನು ಹಾಕುವಂಥದ್ದು. ತಾಳಿ ಇಲ್ಲ ಅಂತ ಅಂದಾಗ ಒಂದು ಅರಶಿನದ ಕೊಂಬಿಗೆ ದಾರವನ್ನು ಕಟ್ಟಿ ಆ ದಾರಕ್ಕೆ ಅರಶಿನವನ್ನು ಹಚ್ಚಿ ಕಟ್ಟಿದ್ರೆ ಇನ್ನೂ ಒಳ್ಳೆಯದು. ಅದು ಕೂಡ ತುಂಬಾ ಶ್ರೇಷ್ಠ. ತಾಳಿನೇ ಬೇಕು ಅಂತ ಏನೂ ಇಲ್ಲ. ನಮ್ಮ ಯೋಗ್ಯತಾನುಸಾರವಾಗಿ ಒಂದಷ್ಟು ಹೂಗಳನ್ನು ತಂದು ಮಂಗಳಗೌರಿಯ ಕಳಶಕ್ಕೆ ಅಲಂಕಾರ ಮಾಡೋ ಮಾಡುವಂಥದ್ದು.
ಈ ನೈವೇದ್ಯಕ್ಕೆ ಅಂದರೆ Mangala gowri ಪೂಜೆಯ ನೈವೇದ್ಯಕ್ಕೆ ಚಿಗ್ನಿ, ತಂಬಿಟ್ಟು ಸಿದ್ಧತೆಯನ್ನು ಮಾಡಿ ಇಟ್ಕೊಂಡು ಇಟ್ಕೊಂಡಿದ್ರೆ ತುಂಬಾ ಒಳ್ಳೆಯದು.
ಕಳಶಕ್ಕೆ ಸೀರೆ ಆದರೆ ಸೀರೆನ ಉಡಿಸ್ಬೋದು, ಬ್ಲೌಸ್ ಪೀಸ್ ಆದರೆ ಬ್ಲೌಸ್ ಪೀಸ್ನ ತೊಡಿಸಿ ಪೂಜೆನ ಮಾಡ್ಬೋದು. ಇಲ್ಲ ಅಂತಂದರೆ ಆ ದೇವಿಯ ಮುಂದೆ ಒಂದು ತಟ್ಟೆಯಲ್ಲಿ ಆ ಸೀರೆಯನ್ನು ಇಟ್ಟು ಆ ಪೂಜೆಯನ್ನು ಕೂಡ ನಾವು ಮಾಡ್ಬೋದು. ಅದು ನಮ್ಮ ಯೋಗ್ಯತಾನುಸಾರವಾಗಿ ಮತ್ತು ನಮ್ಮ ಇಚ್ಛಾನುಸಾರವಾಗಿ ಮಾಡುವಂಥದ್ದು.
ಇದಕ್ಕೆ ನೈವೇದ್ಯ ಅದೇ ಆಗಬೇಕು ಇದೇ ಆಗಬೇಕು ಅಂತ ಏನೂ ಇಲ್ಲ. ಬೆಲ್ಲವನ್ನಾದರೂ ಇಡ್ಕೊ ಇಡ್ಬೋದು, ಅಥವಾ ಏನು ಮೊಸರನ್ನವಾದರೂ ಇಡ್ಬೋದು, ಅಥವಾ ಹೋಳಿಗೆಯನ್ನು ಮಾಡಿ ಬೇಕಾದರೂ ನೈವೇದ್ಯ ಮಾಡ್ಬೋದು. ಅದು ನಮ್ಮ ಯೋಗ್ಯತಾನುಸಾರವಾಗಿ ಮಾಡುವಂಥದ್ದು. ಮುಖ್ಯವಾಗಿ ಈ ಪೂಜೆ ಶುರು ಮಾಡೋದಕ್ಕೂ ಮೊದಲು ನಮ್ಮಗಳ ಕೈಗೆ ಅಂದರೆ ಯಾರು ವ್ರತವನ್ನು ಮಾಡ್ತಾ ಇದ್ದೀವಿ ಅವರು ಮೊದಲಿಗೆ ಏನು ಕಂಕಣವನ್ನು ಕಟ್ಕೊಂಡು ಪೂಜೆಯನ್ನು ಮಾಡುವಂಥದ್ದು. ಮತ್ತು ಉಡಿ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ನಾವು ಯಾರ್ಯಾರನ್ನ ಕರಿತೀವಿ ಅವ್ರಿಗೂ ಕೂಡ ಸಿದ್ಧತೆಯನ್ನು ಮಾಡಿ ಇಡಬೇಕು ಈ ಕಂಕಣವನ್ನು. ಈ ಪೂಜೆಗೆ ಬಿಲ್ಲು ಪತ್ರೆ ಏನಾದರೂ ಸಿಕ್ಕರೆ ಬಿಲ್ಲು ಪತ್ರೆಯನ್ನು ಈ ತಾಯಿ ದೇವಿಗೆ ಅರ್ಪಿಸೋದು ಇನ್ನೂ ಒಳ್ಳೆಯದು. ಈ ಬಿಲ್ಲು ಪತ್ರೆ ಕೆಲವರಿಗೆ ಸಿಗುತ್ತೆ, ಕೆಲವರಿಗೆ ಸಿಗಲ್ಲ. ಸಿಕ್ಕರೆ ಒಳ್ಳೆಯದು. ಕಳಶಕ್ಕೆ ಮತ್ತು ನಾವೇನು ರೆಡಿ ಮಾಡ್ಕೊಂಡಿರ್ತೀವಿ ಗೌರಿಗೆ ಮತ್ತು ವಿಘ್ನೇಶ್ವರನಿಗೆ ಈ ಗೆಜ್ಜೆ ವಸ್ತ್ರವನ್ನು ತೊಡಿಸ್ಬೇಕು. ಈ ಗೆಜ್ಜೆ ವಸ್ತ್ರವನ್ನು ಈ ಮೂರು ಮೂರು ದೇವರುಗಳಿಗೆ ಅರ್ಪಿಸುವಂಥದ್ದು. ಕಳಶಕ್ಕೆ ಮತ್ತು ಗೌರಿಗೆ ಮತ್ತು ವಿಘ್ನೇಶ್ವರನಿಗೆ, ಈ ಮೂರು ದೇವರಿಗೂ ಅಂದರೆ ನಾವೇನು ರೆಡಿ ಮಾಡಿಟ್ಕೊಂಡಿರ್ತೀವಿ Mangala gowriಯ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಷ್ಟಕ್ಕೂ ನಾವು ಗೆಜ್ಜೆ ವಸ್ತ್ರವನ್ನು ತೊಡಿಸುವಂಥದ್ದು. ಅದಾದ ನಂತರ ಆ ದೇವರ ಮುಂದೆ ಸಾಧ್ಯವಾದಷ್ಟು ಹಣ್ಣುಗಳನ್ನು ತಂದು ಒಂದು ತಟ್ಟೆಯಲ್ಲಿ ಇಟ್ಟು ನೈವೇದ್ಯಕ್ಕೆ ಅಂತ ಹೇಳಿ ಇಡೋದು ಇನ್ನೂ ಒಳ್ಳೆಯದು. ನಮ್ಮ ಯೋಗ್ಯತಾನುಸಾರವಾಗಿ ಮಾಡಬೇಕು. ವಿಧಿ ವಿಧಾನ ಎರಡು ಸರಿಯಾಗಿದ್ದರೆ ಸಾಕು. ವಿಜೃಂಭಣೆಯಿಂದನೂ ಮಾಡ್ಬೋದು ಮತ್ತು ಸಾಧಾರಣವಾಗಿಯೂ ಈ ಪೂಜೆಯನ್ನು ನಡೆಸ್ಕೊಂಡು ಹೋಗಬಹುದು. ಈ ಪೂಜೆ ಮಾಡಿದ ದಿನ ಪ್ರತಿ ಮಂಗಳವಾರನೂ ಐದು ಜನಕ್ಕಾದರೆ ಐದು ಜನಕ್ಕೆ, ಇಲ್ಲ ಒಂಬತ್ತು ಜನಕ್ಕಾದರೆ ಒಂಬತ್ತು ಜನಕ್ಕೆ ಮುತ್ತೈದೆಯರನ್ನ ಕರೆದ್ಬಿಟ್ಟು ಉಡಿ ಕೊಡುವುದು ಸಂಪ್ರದಾಯ. ಉಡಿ ಕೊಟ್ಟರೆ ತುಂಬಾ ಒಳ್ಳೆಯದು. ಮುತ್ತೈದೆಯರನ್ನ ಕರೆದ್ಬಿಟ್ಟು ಉಡಿಗೆ ಹೂವು, ಹಣ್ಣು, ಚಿಗಣಿ, ತಂಬಿಟ್ಟು, ಅಡಿಕೆಯನ್ನು ಇಟ್ಟು, ಸಾಧ್ಯವಾದರೆ ಒಂದು ಕಾಯಿನನ್ನು ಇಟ್ಟು ಉಡಿ ಕೊಡುವುದು ಬಹಳ ಶ್ರೇಷ್ಠ. ಕೆಲವರು Mangala gowri ಪೂಜೆಯನ್ನು ಐದು ವರ್ಷಕ್ಕೆ ಮುಗಿಸ್ತಾರೆ ಮತ್ತು ಒಂಬತ್ತು ವರ್ಷಕ್ಕೆ ಮುಗಿಸ್ತಾರೆ. ಅದು ಅವರ ಇಷ್ಟಾನುಸಾರವಾಗಿ ಮುಗಿಸುವಂಥದ್ದು.
ಈ ಪೂಜೆಯ ಕೊನೆಯ ವರ್ಷದ ಕೊನೆಯ ವಾರದಲ್ಲಿ ಈ ರೀತಿಯಾಗಿ ಬಾಗಿನ ಕೊಡುವಂಥದ್ದು. ಇದು ಕೂಡ ಐದು ಜನ ಮುತ್ತೈದೆಯರಿಗಾದರೆ ಐದು ಜನಕ್ಕೆ, ಇಲ್ಲ ಅಂತಂದರೆ ಒಂಬತ್ತು ಜನ ಮುತ್ತೈದೆಯರಿಗಾದರೆ ಒಂಬತ್ತು ಜನಕ್ಕೆ ಕೊಡುವಂಥದ್ದು ನಡೆಸ್ತಾರೆ. ಇವತ್ತಿನ ವಿಡಿಯೋ ಇಷ್ಟೇ. Mangala gowri vrata ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾವು ನಮಗೋಸ್ಕರ ಮತ್ತು ನಮ್ಮವ್ರಿಗೋಸ್ಕರ ಬದುಕೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಆಗ್ತಿದೆ. ಬಾಯ್.